ಇತ್ಯಾನ ಕೋಡೆ ಇಂಕ ಮುಕುಲು ಬರ್ಕೊಂಡನೇ ಗೊತ್ತಿಜಿ ಹೆಂಗೆ ಕಾಂಡೆ ಫೋನ್ ಮಲ್ತ ಪಂಡೇರಿ ಇಂಚೆ ಇಂಚೆ ಹಿರಣ್ಯಂಜಿ ಸದಾನಂದ ಗೌಡರು ಮೀಟಾಪೇರಿಗೆ ಮಗ ಏನು ವಾ ಪಾಟಿಡ್ಲಜಿ ವಾ ಪಕ್ಷ ಇಟ್ಲಜ್ಜಿ ಏನು ಪೂರ್ಡಲ್ಲ ಅಡ್ಡಾಡಿಲ್ಲೇ ಕಾದರ ಬೈಡಲ್ಲಿ ಅಡ್ಡಾಡಲೇ ರೈಕುಳ್ಳಲ್ಲೇ ಎಡ್ಡೆಡುಲ್ಲೆ ಬೇದೇವ್ ಕಾಮತ್ ಎಡ್ಡೆಡುಲ್ಲೆ ಹೆಂಗೆ ನಮ್ಮ ಸಾರ್ವಜನಿಕ ನಮ್ಮ ರಂಗಭೂಮಿ ಇದ್ದ ಕಲಾವಿದರಿಗೆ ನಂಗೆ ವಾ ವಾ ಪಕ್ಷದಾಯ ನಾವು ಬೆನ್ಪು ನಮ್ಮ ತಿನ್ಪುನು ಎನ್ನ ಒಂದು ವಂಚ ಹೆಂಗೆ ಬಿಡಿ ಅದು ಮಾತಾ ಇರಲಿಲ್ಲ ನೆಲ್ ಎನ್ನ ಬಾರಿ ಮೋಕೆದ ಪ್ರತಿ ಊರಿಲ್ಲ ನಮ್ಮ ಏರೆಲ್ಲ ಕೈ ದೂರ ಮಲ್ಬರ ಬಿಜಿ ಬಕ್ಕ ಇಲ್ಲಡೆ ಬತ್ತಿ ಬಕ್ಕ ಅವರು ಏರ್ಪೋರ್ಟ್ ಸೀದಾ ಬರೋಂದಿಲ್ಲ ಬಂದು ಯಾ ಚಾತ ವ್ಯವಸ್ಥೆ ಮಲ್ತೆ ಬಕ್ಕ ಅಕ್ಕಲು ದಯಮಾಲ್ತದ್ ಪಂತೆ ಏನು ಆ ಪಕ್ಷಲಿಜ್ಜಿ ಆ ಪಾರ್ಟಿಲಿಜ್ಜಿ ದಯಮಲ್ತದ್ದು ಬೇತೆ ಹೋಲ ಬರ್ರೆ ಬಲ್ಲಿ ಬತ್ತದ ಮೀಟಾದ ಹೊಟ್ಟ ಬಣ್ಣ ಬಾಡೇ ಅವು ಏರ್ಲ ಬರ್ಪೇರಿ ಇಲ್ಲ ಗೆಸ್ಟ್ ಏರ್ಲೆ ಅವು ಮಲ್ಲ ಸಂಗತಿ ಎತ್ತು ದಯ ಬಣ್ಣ ಸರ್ವ ಧರ್ಮದ ಸರ್ವ ಮತದ ಕಲಾಭಿಮಾನಿಲು ಎನ್ನ ಏನನ್ನ ಪ್ರೀತಿದಾಕಲು ಅಕ್ಕಲು ಸುರುಕು ಬೈದಿನಿ ಏನನ್ನ ಮೀಟ್ರೆ ಬೈದಿನಿ ಗೌಡಿರು ಆಡಿಗೆ ಆಫೀಸ್ ಬತ್ತಿನಾರು ಬಂಡರಿಗೆ ಕಾಫಿ ಗಾಡಿನ ಮೂಲೆ ಪೊಯಿ ಅಂಚೆ ಬೈದಿನಿ ಬತ್ತದ ಪಕ್ಕ ಬೀಜ ಏರ ಓರಿ ಆಯಿತು ಅವು ಬರ್ಚಂದನೆ ಬರೀತೀನಿ ಅವು ಸೇರ್ಪಡೆ ಹಂಚು ಇಂಚ ನಂಕದಾಯ ಪಾರ್ಟಿದಾಯ ನಂಕ ಪಕ್ಷದಾಯ ಅಂದಿತ್ತೆ ಒಂಜಿ ಪಕ್ಷಗೂ ಸೇರ್ನಂಡ ನಾಂಡ ಫ್ಲಾಗ್ ಫ್ಲ್ಯಾಗು ಆಯ್ನ ಶಾಲು ಬಾರ್ದು ಇಂಚ ಕಚೇರಿದವಲ್ಲ ಲೈಟ್ ಅವು ಸೇರ್ಪಡೆ ಮಲ್ಪನು ಇಲ್ಲ ಬತ್ತದೊಂಜ್ ಚಾಪರ್ದು ಸೇರ್ಪಡೆ ಅಪ್ಣದಂಡ ಅವು ಸೇರ್ಪಡೆ ಅತ್ತವು ಒಂಜಿ ಸೌಹಾರ್ದ ಮೀಟಿಂಗ್ ಇತ್ತೆ ಎಲ್ಲ ನಿ ಕಾದ್ರ ಬಾಯಿಯನ್ನು ಇಲ್ಲೆಡೆ ಬತ್ ಬರ್ಬೇಕು ಬತ್ತೇನಲ್ಲ ಏನು ಮಲ್ಪನು ಫೋಟೋ ತಿಪ್ಪ ಏನು ಅರೇನು ವೆಲ್ಕಮ್ ಮಲ್ಪೆ ಅದು ಎನ್ನ ಕ್ರಮ ಎಂಕದಾಲ ಏಡಲ ಹೆಂಗೆ ಮಾತ ಮತದಕಲ್ಲ ಎನ್ನ ಅಭಿಮಾನಿಲು ಮಾತ ಮತದಕ್ಕಲ್ಲ ಇಟ್ಲ ಪ್ರತಿ ಒಂದು ಧರ್ಮದ ಕುಳ್ಳ ಏನನ್ನು ಪ್ರೀತಿ ಮಲ್ಪೇರು ಮೋಖೆ ಮಲ್ಪೇರು ಐಯಸ್ಟ್ ಮಾತಿರಲ ಪ್ರೀತಿ ಮಲ್ಪೇರು ಅಂಚೆ ಅದು ಅವು ಅನ್ಎಕ್ಸ್ಪೆಕ್ಟೆಡ್ ಆಗಿನ ಘಟನೆ